ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು ಶಶಿಧರ್ ಭಟ್. ಇದು ನನ್ನ ಡಿಜಿಟಲ್ ವಾಹಿನಿ ಸುದ್ದಿ ಟಿವಿ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಯಾರಿಗೆ ಅವರ ಹೆಸರು ಗೊತ್ತಿಲ್ಲ. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಬಲ ನಾಯಕರು, ರಾಜ್ಯದ BJP ನಾಯಕರಿಗೆಲ್ಲ ಆಪ್ತರು. ಹಾಗೆ ಅವರದ್ದು ಶಿಕ್ಷಣ ಸಂಸ್ಥೆಗಳು ಏನೇನೋ ಇದೆ, ಅದೆಲ್ಲ ಮುಖ್ಯ ಅಲ್ಲ. ಅವರು ಇತ್ತೀಚೆಗೆ ನೀಡಿದ ಒಂದು ಹೇಳಿಕೆ ಏನಿದೆ, ಆಡಿರುವ ಮಾತು ಏನಿದೆ, ಅದು ವಿವಾದಕ್ಕೆ ಕಾರಣ ಆಗಿ ಈಗ ಪ್ರಕರಣ ದಾಖಲಾಗಿದೆ. ಸಮಾಜದ ಬಿಸಿ ಸಾಮರಸ್ಯವನ್ನ ಕೆಡಿಸುವ ಭಾಷಣ ಮಾಡಿದ್ದಾರೆ ಅಂತೇಳಿ ಭಾರತ ನ್ಯಾಯ ಸಂಹಿತೆ ಪ್ರಕಾರ ಪ್ರಕರಣ ದಾಖಲಾಗಿದೆ. ಹಾಗಿದ್ರೆ ಅವರು ಹೇಳಿದ್ದೇನು? ಒಂದು ಸಮಾಜ ಸಮಾಜದ ನಡುವೆ ಅವರು ಒಡಕನ್ನು ಉಂಟು ಮಾಡ್ತಾರೆ ಅಂತ, ಅದು ಒಂದು ಭಾಗ. ಅದೇನು ಹೊಸ್ತಲ್ಲ, ಅವರು ಮೊದಲಿಂದ ಅವರು ಸಮಾಜ ಸಮಾಜದ ನಡುವೆ ಒಡಕುಟ್ಟು ಉಂಟು ಮಾಡುವ, ಬೆಂಕಿ ಹಚ್ಚುವ ಕೆಲಸವನ್ನೇ ಮಾಡಿದ್ದಾರೆ. ಸೊ ಹಾಗೇನೆ ದಕ್ಷಿಣ ಕನ್ನಡದ BJP ನಾಯಕರು ಮಾತ್ರ ಅಲ್ಲ, ಕಾಂಗ್ರೆಸ್ ನಾಯಕರು ಕೂಡ ಪ್ರಭಾಕರ್ ಭಟ್ರ ಜೊತೆ ಒಳ್ಳೆ ಸಂಬಂಧವನ್ನೇ ಹೊಂದಿದ್ದಾರೆ. ಅದನ್ನ ಇನ್ನೊಂದು ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಪ್ರಭಾಕರ್ ಭಟ್ರು ಬೇಕು ಅನ್ನುವ ಕಾಂಗ್ರೆಸ್ ನಾಯಕರೇ ಪ್ರಭಾಕರ್ ಭಟ್ರನ್ನ ಸಂರಕ್ಷಣೆ ಮಾಡ್ತಾರೆ. ಸೊ ಈಗಿನ ಪ್ರಶ್ನೆ ಅಂದ್ರೆ, ಅವರು ಮಾಡಿರುವ ಭಾಷಣ ದೀಪಾವಳಿ ಸಂದರ್ಭದಲ್ಲಿ, ಆ ಭಾಷಣದ ಪ್ರಮುಖ ಅಂಶ ಏನು ಅಂತಂದ್ರೆ, ಮುಸ್ಲಿಮರು ಜನಸಂಖ್ಯೆ ಜಾಸ್ತಿ, ಇದೇನು ಹೊಸ್ತು ಅಲ್ಲ, ಅವರು ಜಾಸ್ತಿ ಮಕ್ಕಳು ಮಾಡ್ತಾರೆ, ನಮ್ಮವ್ರು ಕಡಿಮೆ ಮಕ್ಕಳು ಮಾಡ್ತಾರೆ, ಆದ್ದರಿಂದ ಎಲ್ಲ ಹಿಂದೂಗಳು ಮೂರಕ್ಕಿಂತ ಜಾಸ್ತಿ ಮಕ್ಕಳು ಮಾಡಬೇಕು ಅಂತ ಕರೆ ನೀಡಿದ್ದಾರೆ. ಆದರೆ ಮಕ್ಕಳು ಮಾಡುವುದು ಹೇಗೆ ಅಂತ ಹೇಳಿಲ್ಲ ಒಂದು. ಎರಡನೇದ, ಪ್ರಭಾಕರ್ ಭಟ್ರಿಗೆ ಮಕ್ಕಳು ಮಾಡುವುದಕ್ಕೆ ಇರುವ ಅನುಭವ ಏನು ಅನ್ನೋದ್ರ ಬಗ್ಗೆಯೂ ಅವರೇನು ಹೇಳಿಲ್ಲ. ಬರೀ ಮಕ್ಕಳು ಮಾಡುವ ಅನುಭವ ಅಂತಂದ್ರೆ ಮೂರಕ್ಕಿಂತ ಜಾಸ್ತಿ ಮಾಡೋದು ಹೇಗೆ ಅಂತ ಇಲ್ಲೇ ಇರುವುದು ಸಮಸ್ಯೆ. ಆದರೆ ಅವರು ಏನು ಯಾವ ಸಂಸ್ಥೆಯಲ್ಲಿದೆ ಅಲ್ಲ, RSS, ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಯಾರು ಪ್ರಚಾರಕರಾಗಿರ್ತಾರೆ ಅವ್ರು ಮದುವೆ ಆಗದೇ ಇಲ್ಲ, ಮದುವೆ ಆಗ್ಕೂಡ್ದು ಅಂತ ನಿಯಮ ಇದೆ. ಆದ್ರಿಂದ ನೋಡಿ, ನಮ್ಮ BL Santosh ಆದಿಯಾಗಿ ಬಹಳಷ್ಟು ಜನ ಮದುವೆ ಆಗಿಲ್ಲ ಅವರು, ಯಾಕಂದ್ರೆ ಅದು RSS ಹಾಗೇನೆ. ಈ ಮದುವೆ ಆಗದೆ ಮಕ್ಕಳು ಮಾಡೋದು ಹೇಗೆ? ಈ ಸಮಸ್ಯೆ ಕೂಡ ಇದೆ. ಅದಕ್ಕೆ ಇವ್ರು ಯಾರೂ ಹೇಳಿಲ್ಲ. ಅದ್ರ ಜೊತೆಗೆ ಇವರೇನು ಈ ಪ್ರಚಾರಕರಿಂದ ಹಿಡಿದು ಯಾರ್ಯಾರು ಮಕ್ಕಳು ಮಾಡಬಾರ್ದು ಅಂತ ಹೇಳಿದ್ರು ಅಂಥವರೆಲ್ಲ ಬ್ರಹ್ಮಚಾರಿಗಳೇ ಅಲ್ಲ. ಅವರಿಗೆ ಆಗಿದ್ರೆ ಸಮಸ್ಯೆ ಏನು ಗೊತ್ತಾ? ಅವರಿಗೆ ಈ ಒಂದು ಸೆಕ್ಸುವಲ್ ಅರ್ಜಸ್ ಇಲ್ವಾ? ಸೆಕ್ಸುವಲ್ ಅರ್ಜಸ್ ಇದ್ರೆ ಅವ್ರು ಏನ್ ಮಾಡ್ತಾರೆ?
ಸೊ ಹಲವು ಆರೋಪ ಇದೆ. ಕೇರಳದ ಆರೋಪದ ಪ್ರಕಾರ ಅಲ್ಲಿ ಹೋಮೋಸೆಕ್ಸುವಲ್ ಆರೋಪ ಮಾಡ್ತಾರೆ. ಹೋಮೋಸೆಕ್ಸುವಲ್ ಆದ್ರೆ ಮಕ್ಕಳಾಗಲ್ವಲ್ಲ, ಇದ್ರ ಬಗ್ಗೆ ಪ್ರಭಾಕರ್ ಭಟ್ರು ಯಾವುದೇ ವಿವರವನ್ನ ನೀಡಿಲ್ಲ. ಒಟ್ಟಾರೆ ಅವರಿಗಿರುವುದಕ್ಕೆ ಟಾರ್ಗೆಟ್ ಒಂದೇನೆ, ಮುಸ್ಲಿಮರು ಅವ್ರು ಯಾರೋ ಅವರ ಸ್ಕೂಲ್ನವರು ಜನಗಣತಿಗೆ ಹೋದ್ರಂತೆ. ಜನಗಣತಿಗೆ ಹೋದಾಗ ಅಲ್ಲಿ ಯಾರೋ ಮುಸ್ಲಿಮರ ಮನೇಲಿ ಒಬ್ಳು 46 47 ವರ್ಷ ಆಗಿತ್ತಂತೆ ಅಲ್ವಾ. 47 ವರ್ಷ ಆದಂಥ ಮಹಿಳೆ ಏನಿದಾಳು, 13 ಮಕ್ಕಳಿದ್ದರಂತೆ, 14ನೇ ಮಗುವನ್ನು ಹೆರೋದಕ್ಕೆ ಅವ್ರು ಸಿದ್ಧಲಾಗಿದ್ದಂತೆ. ಈ ರೀತಿ ಸಂಪೂರ್ಣವಾಗಿ ಅವರು ವಿಷ ಕಕ್ಕುವ ಕೆಲಸವನ್ನ ಪ್ರಭಾಕರ್ ಭಟ್ರು ಮಾಡಿದ್ದಾರೆ. ಮೊದಲಿಂದ ಮಾಡಿದ ಅವ್ರು ಮುಂದುವರಿಸಿದ್ದಾರೆ. ಆದರೆ ಒಟ್ಟಾರೆ ಹೇಳಿದ್ದು ಹಿಂದೂಗಳು ಜಾಸ್ತಿ ಮಕ್ಕಳು ಮಾಡಿ ಅಂತ. ಅದನ್ನ ಹಲವಾರು ಸ್ವಾಮಿಗಳು ಕರೆ ನೀಡಿದ್ದಾರೆ. ಸೊ ಬ್ರಾಹ್ಮಣರ ಸ್ವಾಮಿಗಳ ಹಲವರು ಕರೆ ನೀಡಿ ಆಗಿದೆ, ಹಿಂದೂಗಳು ಹೆಚ್ಚು ಮಕ್ಕಳು ಮಾಡ್ಕೋಬೇಕು, ಹೆಚ್ಚು ಮಕ್ಕಳು ಮಾಡಬೇಕು ಅಂತ. ಇಲ್ಲಿ ಸಮಸ್ಯೆ ಏನು ಗೊತ್ತಾ ನಿಮಗೆ? ಈ ಮಕ್ಕಳು ಮಾಡುವುದೇ ಇರಲಿ, ಯಾವುದೇ ವಿಚಾರ ಇರಲಿ, ನಿಮಗೆ ಅನುಭವ ಇದ್ರೆ ಹೇಳ್ಬೇಕು. ಅನುಭವ ಇಲ್ಲದೆ ಹೇಳ್ತೀರೋ ಅಥವಾ ಅನುಭವ ಇಟ್ಕೊಂಡು ಹೇಳ್ತೀರೋ? ಈಗ ಸ್ವಾಮಿಗಳು ಹೆಚ್ಚು ಮಕ್ಕಳು ಮಾಡಿ ಅಂತ ಕರೆ ನೀಡಿದ್ದಾರೆ. ಅದರಲ್ಲಿ ಹಲವು ಸ್ವಾಮಿಗಳ, ಬ್ರಾಹ್ಮಣರ ಸ್ವಾಮಿಗಳಿದ್ದಾರೆ, ಇದ್ದಾರೆ. ಸೊ ಹಾಗಿದ್ರೆ ಅವರಿಗೆ ಮಕ್ಕಳು ಮಾಡುವುದೆಲ್ಲ ಅನುಭವ ಇದೆಯಾ ಸ್ವಾಮೀಜಿಗಳಿಗೆ? ಹೇಗೆ ಹೆಚ್ಚು ಮಕ್ಕಳು ಮಾಡೋದು ಹೇಗೆ ಅಂತ ಸ್ವಾಮಿಗಳ ಅನುಭವ ಇದೆಯೇ? ಈಗ ಹೆಚ್ಚು ಹಾಳಾಗ್ಲಿ, ಒಂದು ಮಕ್ಕಳು ಮಾಡೋದಾದ್ರೂ ಹೇಗೆ ಅನ್ನೋ ಅನುಭವ ಸ್ವಾಮಿಗಳಿಗಿದೆಯೇ? ಅನುಮಾನ ಇದೆ ನನಗೆ. ಅವರಿಗೆ ಈ ಯೂಸ್ವಲಿ ಬ್ರಾಹ್ಮಣರ ಸ್ವಾಮಿಗಳೆಲ್ಲ ಏನಿದೆ ಅವ್ರಿಗೆ ಸಂಸಾರ ಇರಲ್ಲ. ಬ್ರಾಹ್ಮಣರಲ್ಲಿ ಮಾಧ್ವ ಸ್ವಾಮಿಗಳಿಗಿರುತ್ತೆ, ಅವ್ರ ಮದುವೆ ಆಗ್ಬಿಟ್ಟು ನಂತರ ಸ್ವಾಮಿಗಳಾಗ್ತಾರೆ. ಆದ್ರೆ ಬ್ರಾಹ್ಮಣರ ಉಳಿದ ಪಂಗಡಗಳ ಸ್ವಾಮಿಗಳಿರ್ತಾರಲ್ಲ, ಅವ್ರಿಗೆ ಅನುಭವ ಇರಲ್ಲ. ಆದ್ರೆ ಅನುಭವ ಇಲ್ದಿದ್ರೆ ಬೇರೆ ಬೇರೆ ರೀತಿಯ ಆರೋಪಗಳು ಕೂಡ ಇದ್ದೇ ಇರ್ತವೆ. ಈಗ ಯಾರೊಬ್ಬರ ಆಕಳ ಸ್ವಾಮಿ ಅವರಿಗೆ ಯಾರದ್ದು 169 ಬಾರಿ ಅವರೇನೋ ಅತ್ಯಾಚಾರ ಮಾಡಿದ್ರು, ದೂರಿಂತ ದೂರ ಬರುತ್ತೆ. ಆದ್ರೆ ಇಂಥ ಸಂಬಂಧಗಳಲ್ಲಿ ಮಕ್ಕಳು ಮಾಡಿರಲ್ಲ ಅಲ್ವಾ? ಸೊ ಅದರಿಂದ ಇವರಿಗೆ ಮಕ್ಕಳು ಮಾಡುವ ಅನುಭವ ಇಲ್ಲದೇನೆ ನೀವು ಮಕ್ಕಳು ಮಾಡಿ ಅಂತ ಕರೆ ನೀಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಅದು? ಪ್ರಭಾಕರ್ ಭಟ್ರಿಗೆ ಎಷ್ಟು ಮಕ್ಕಳಿದ್ದಾರೆ ಗೊತ್ತಿಲ್ಲ, ಅಥವಾ ಅವ್ರ ಹೆಣ್ಣು ಮಕ್ಕಳು ಏನಾದರೂ ಅಥವಾ ಗಂಡು ಮಕ್ಕಳು ಅವರು ಎಷ್ಟು ಮಕ್ಕಳು ಮಾಡುವ ಕ್ರಿಯೆಯಲ್ಲಿ ತೊಡಗಿದ್ದಾರೆ? ಸಿ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಅಲ್ವಾ? ಪ್ರಭಾಕರ್ ಭಟ್ರ ನೆಂಟರಿಷ್ಟರು ಒಬ್ಬೊಬ್ರು ಎಷ್ಟೆಷ್ಟು ಮಕ್ಕಳು ಮಾಡಿದ್ದಾರೆ, ಹಾಗೇನೆ ಪ್ರಭಾಕರ್ ಭಟ್ರ ಕಮ್ಯುನಿಟಿಯವರು ಎಷ್ಟೆಷ್ಟು ಮಕ್ಕಳು ಮಾಡಿದ್ದಾರೆ, ಇದೆಲ್ಲ ವಿವರಗಳನ್ನು ಸಮಾಜದ ಮುಂದೆ ಇಟ್ಬಿಟ್ಟು ಹೇಳ್ಬೇಕು. ನೋಡಿ, ಈಗ ನಾನು ಹೇಗಿದ್ದೀನಿ ಅಂತಂದ್ರೆ, ನಾನು ಇಷ್ಟು ಮಕ್ಕಳನ್ನ ಮಾಡಿದ್ದೀನಿ ಹಿಂದೂ ಸಮಾಜಕ್ಕಾಗಿ, ನನ್ನ ಅಧಿಕೃತ ಮಕ್ಕಳು ಇಷ್ಟು, ಅನಧಿಕೃತ ಮಕ್ಕಳು ಇಷ್ಟು, ಟೋಟಲ್ ನಾನು ಮಕ್ಕಳು ಮಾಡಿದಿಷ್ಟು, ಈ ಮಕ್ಕಳು ಮಾಡುವ ಕಾಯಕವನ್ನು ಇಷ್ಟು ವರ್ಷದಿಂದ ಮಾಡ್ತಾ ಬಂದಿದ್ದೀನಿ ನಾನು. ಹಾಗೇನೆ ಉಳಿದವರೆಲ್ಲ ಪ್ರಮುಖ ನಾಯಕರುಗಳು, BJP ನಾಯಕರುಗಳು ಯಾರ್ಯಾರು ಎಷ್ಟು ಮಕ್ಕಳು ಮಾಡಿದ್ದಾರೆ, ಪ್ರತಿಪಕ್ಷದನಾದ ಆರ್ ಅಶೋಕ್ ಅವರ ಮಕ್ಕಳು ಮಾಡಿರೋ ಸಂಖ್ಯೆ ಎಷ್ಟು, CT Ravi ಅವರ ಮಕ್ಕಳು ಮಾಡಿರೋ ಸಂಖ್ಯೆ ಎಷ್ಟು, ಪ್ರತಾಪ್ ಸಿಂಹ ಅವ್ರ ಮಕ್ಕಳು ಮಾಡಿರುವ ಸಂಖ್ಯೆ ಎಷ್ಟು, ವಿಜೇಂದ್ರ ಎಷ್ಟು ಮಕ್ಕಳು ಮಾಡಿದ್ದಾರೆ ಅಲ್ವಾ, ಅವರ ಕುಟುಂಬದವ್ರು ಬೇರೆ ಬೇರೆ ಎಷ್ಟು ಮಕ್ಕಳು ಮಾಡಿದ್ದಾರೆ. ಸೊ ಈ ವಿವರವನ್ನು ಸಮಾಜದ ಮುಂದೆ ಇಟ್ಟು ಅವಾಗ ಕರೆ ನೀಡಿದರೆ ಹಿಂದೂ ಸಮಾಜದವರು ಎಲ್ಲರೂ ಕೂಡ ಈ ಮಕ್ಕಳು ಮಾಡುವ ಕಾಯಕದಲ್ಲಿ ನಿರತರಾಗ್ಬೋದಲ್ವಾ?
ನೋಡಿ, ನಾವು ಇಷ್ಟಿಷ್ಟು ಮಕ್ಕಳು ಮಾಡಿದ್ವಿ, ಅದ್ರ ಜೊತೆಗೆ ಇವ್ರು 3ಕ್ಕಿಂತ ಜಾಸ್ತಿ ಮಕ್ಕಳು ಮಾಡಿ ಅಂತಾರೆ. ಇವತ್ತಿನ ದಿನ ಈ IT BT ಕೆಲಸ ಮಾಡುವವರು ಇವರಿಗೆ ಅವರ ಪ್ರೆಷರ್ಗಳು, ಒತ್ತಡದಿಂದ ಒಂದು ಮಕ್ಕಳು ಮಾಡೋದೇ ಕಷ್ಟ ಆಗಿದೆ ಅಲ್ವಾ? ಅವರಿಗೆ ಮಕ್ಕಳು ಮಾಡುವ ಬಗ್ಗೆ ಒಂದು ತರಬೇತಿ ಶಿಬಿರವನ್ನ ಕಲ್ಲಡ್ಕ ಪ್ರಭಾಕರ್ ಭಟ್ರು ಉಳಿದವರು ಸೇರಿ ಯಾಕೆ ಮಾಡಬಾರ್ದು? You have to do it. ಮಕ್ಕಳು ಮಾಡುವ ಶಿಬಿರವನ್ನು ಅರೇಂಜ್ ಮಾಡಿ ಹೇಗೆ ಮಕ್ಕಳು ಮಾಡಬೇಕು, ಹೆಚ್ಚು ಮಕ್ಕಳು ಮಾಡೋದು ಹೇಗೆ, ಇದಕ್ಕೆ ಯಾರಾದರೂ ಗೊತ್ತಿದ್ದವರಿದ್ದರೆ ಅವರಿಂದ ಭಾಷಣಗಳನ್ನ ಮಾಡಿಸೋದು, ತರಬೇತಿ ಕೊಡಿಸೋದು, ಇಂಥ ಕೆಲಸಗಳನ್ನು ಕೂಡ ಮಾಡಬೇಕು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮೂಲಭೂತವಾಗಿ ಹಿಂದೂಗಳ ಸಂಖ್ಯೆ ಕಡಿಮೆ ಆಗೋದ್ರಿಂದ ಜಾಸ್ತಿ ಮಾಡುವ ವಿಚಾರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಅದಕ್ಕೆ ಮೊದಲನೇದಾಗಿ ಅವ್ರು ಮಾಡಬೇಕಾದ್ದು ಅಂದರೆ, RSS ಕಾರ್ಯಕರ್ತರು ಏನಿದ್ದಾರೆ ಅವರು ಮದುವೆ ಆಗಬಾರದು ಅನ್ನುವುದೇನಿದೆ ಆ ನಿಯಮವನ್ನು ಕಿತ್ತಾಕಬೇಕು. ಆ ಮೂಲಕ ಸಮಾಜದಲ್ಲಿ ಮದುವೆಯಾಗುವ ಪರಂಪರೆಯನ್ನು ಬೆಳೆಯುತ್ತೆ. ಒಂದು ಉಳಿದ ಎಲ್ಲ ಏನಾಗ್ತದೆ, ಈ ರೀತಿ ಕರೆ ನೀಡುವ ಮೂಲಕ ಮದುವೆ ಆಗದೆ ಇರೋದು, ಯಾವುದಾದ್ರು ಇಲಿಸಿಟ್ ರಿಲೇಷನ್ ಇಟ್ಕೊಳ್ಳೋದು ಅಥವಾ ಹೋಮೋಸೆಕ್ಸುವಲ್ಗೂ ಇದೆಲ್ಲ ನಿಂತು ಹೋಗ್ಬಿಡುತ್ತೆ. ಅದರಿಂದ RSS should take it seriously ಅಂತ ಇದನ್ನು ಗಂಭೀರವಾಗಿ ತಗೊಂಡು ಎಲ್ಲರೂ ಕೂಡ ಮಕ್ಕಳು ಮಾಡುವುದು ಹೇಗೆ, ಅದ್ರ ಜೊತೆ ಮಕ್ಕಳು ಮಾಡುವ ಶಿಬಿರಗಳನ್ನು ಕೂಡ ಏರ್ಪಾಡು ಮಾಡಬೇಕು. ಶಿಬಿರಗಳನ್ನು ಮಾಡಿ ಅಲ್ಲಿ ಹೇಗೆ ಹೇಗೆ ಮಕ್ಕಳನ್ನು ಜಾಸ್ತಿ ಮಾಡಬೇಕು, ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆ. ಈಗ ಹಿಂದೂ ಹೆಣ್ಣು ಮಕ್ಕಳು ಮತ್ತು ಗಂಡಸರು ಮಕ್ಕಳು ಮಾಡೋದಿದ್ದರೆ ಪೂರ್ವ ಸಿದ್ಧತೆ ಏನು ಬೇಕು, ಆಹಾರ ಕ್ರಮ ಯಾವ್ದಾವ್ದು ಆಹಾರ ತಗೋಬೇಕು, ಡ್ರೈ ಫ್ರೂಟ್ಸ್ಗಳಲ್ಲಿ ಯಾವ್ದ್ಯಾವ್ದು ಇದಕ್ಕೆ ಒಳ್ಳೆಯದು. ಸೊ ಹಾಗೆ ತಗೊಂಡು ಇದನ್ನು ಸರಬರಾಜು ಮಾಡುವ ಕೆಲಸವನ್ನ ಅದನ್ನ ಗುತ್ತಿಗೆ ಕೊಡ್ಬೋದು. ಇವರು ಕಲ್ಲಡ್ಕ ಪ್ರಭಾಕರ್ ಭಟ್ರು ಮಾಡ್ಬೋದು, ಅಥವಾ RSS ಗುತ್ತಿಗೆ ತಗೋಬಿಟ್ಟು ಎಲ್ಲರಿಗೂ ಡ್ರೈ ಫ್ರೂಟ್ಸ್ ಆಹಾರ ಕ್ರಮದಲ್ಲಿ ಅತಿ ಹೆಚ್ಚು ಮಕ್ಕಳನ್ನ ಮಾಡುವುದಕ್ಕೆ ಬೇಕಾದಂತಹ ಆಹಾರ ಕ್ರಮಗಳು, ಶಿಸ್ತು ಹೇಗಿರಬೇಕು, ಇದು ಅದ್ರ ಬಗ್ಗೆ ಒಂದು ತರಬೇತಿ ಕೊಡಿಸುವಂಥದ್ದು. ನಂತರ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ನೀವು ಏನು ಈ RSS ಶಿಬಿರಗಳು ನಡೀತವೆ ಅಲ್ವಾ, RSS ಶಿಬಿರಗಳಲ್ಲಿ ಮೊದಲು ಈ ಮಕ್ಕಳು ಮಾಡುವುದರ ಬಗ್ಗೆನೇ ಬೆಳಗ್ಗೆಯಿಂದ ಮಕ್ಕಳಿಗೆ ಮೊದಲಿಂದ ಟ್ರೈನಿಂಗ್ ಕೊಡೋದು. ಈಗ ಹೇಗೆ ನೀವು ಕತ್ತಿ ಹಿಡಿಯೋ ಟ್ರೈನಿಂಗ್ ಕೊಡ್ತೀರಿ, ಚಾಕು ಹಾಕೋ ಟ್ರೈನಿಂಗ್ ಕೊಡ್ತೀರಿ ಅಲ್ವಾ, ಲಾಠಿ ತಿರುಗೋ ಟ್ರೈನಿಂಗ್ ಕೊಡ್ತೀರಿ, ಅದರ ಜೊತೆಗೆ ಮಕ್ಕಳು ಮಾಡುವ ತರಬೇತಿ ಮಕ್ಕಳ ವಯಸ್ಸಿನಲ್ಲಿ ಸ್ಟಾರ್ಟ್ ಮಾಡಿದರೆ ಸೊ ಅದು ಕೂಡ ಹೆಚ್ಚು ಮಕ್ಕಳು ಮಾಡೋದಕ್ಕೆ ಹೆಚ್ಚು ಸಹಾಯ ಆಗುತ್ತೆ. ಅದ್ರ ಜೊತೆಗೆ ನೀವು ಯಾರ ಮೇಲೆ ಹೆಚ್ಚು ಮಕ್ಕಳು ಮಾಡ್ತಾರೆ ಅಂತ ದೂರ್ತೀರೋ ಅವರಿಂದ ಏನಾದರೂ ಭಾಷಣಗಳನ್ನ ಮಾಡಿಸೋದು, ಹೇಗೆ ಮಾಡಬೇಕು ಅಂತ ತರಬೇತಿ ಅವರಿಂದನೂ ಮಾಡ್ಸೋಕೆ ಸಾಧ್ಯನ ನೋಡಿ. ಯಾಕಂದ್ರೆ ಅಲ್ಟಿಮೇಟ್ಲಿ ಹಿಂದೂಗಳ ಜನಸಂಖ್ಯೆ ಹೆಚ್ಚಾಗಬೇಕಲ್ವಾ, ವಿಶ್ವದಲ್ಲೇ ಜಾಸ್ತಿ ಆಗಬೇಕು. ಅದ್ರ ಜೊತೆಗೆ ಇಂಡಿಯಾದ ಒಳಗಡೆ, ಈ ನಮ್ಮ ಸನಾತನ ಧರ್ಮ ಏನಿದೆ ಅದನ್ನು ಸ್ಪ್ರೆಡ್ ಮಾಡೋದಕ್ಕೆ ನಮ್ಮ ಹಿಂದೂ ಕಾರ್ಯಕರ್ತರು ಬೇಕು. ನಾವು you see that not only India, ಉಳಿದ ಎಲ್ಲ ಕಡೆ ಬೇಕು. ಅಲ್ಲೂ ಕೂಡ ಹಿಂದೂಗಳಿರುವ ಅಲ್ಪಸಂಖ್ಯೆ ಹಿಂದೂಗಳನ್ನ ಜನಸಂಖ್ಯೆ ಜಾಸ್ತಿ ಮಾಡೋದು. ಅದಕ್ಕೆ ಏನು ಮಾಡಬೇಕು? ಈಗ ಅಮೇರಿಕಾದಲ್ಲಿ, ಇಂಗ್ಲೆಂಡ್ನಲ್ಲಿ ಅಲ್ಲೆಲ್ಲ ಹಿಂದೂಗಳಿದ್ದಾರೆ, ಆದರೆ ಅಲ್ಲೆಲ್ಲ ಒಂದೊಂದೇ ಮಕ್ಕಳು ಮಾಡ್ತಾರೆ ಅಲ್ವಾ? ಸೊ ಅಲ್ಲಿ ಮಾಡ್ಕೊಳ್ಳ, ಅಲ್ಲಿ ಏನಾದರೂ ಅವ್ರಿಗೆ ತರಬೇತಿ ನೀಡಿ ಅವರು ಒಬ್ಬೊಬ್ಬರು, ಈಗ ಅಮೇರಿಕಾದಲ್ಲಿರೋ ಒಬ್ಬೊಬ್ಬರು 10-15 ಮಕ್ಕಳು ಮಾಡಿಬಿಟ್ರೆ ಒಂದು ದಿವಸ ಅಮೇರಿಕಾವನ್ನೇ ಸಂಪೂರ್ಣವಾಗಿ ಹಿಂದೂ ರಾಷ್ಟ್ರ ಮಾಡಬೇಕು. ಇದು ಇಂತೂ ಗಂಭೀರವಾದ. ಹಾಗೆ ಇಂಗ್ಲೆಂಡಲ್ಲಿ ಹಿಂದೂಗಳಿದ್ದಾರೆ, ಅಲ್ಲೂ ಸಂಪೂರ್ಣ ಹಿಂದೂಗಳ ಮಕ್ಕಳು ಒಬ್ಬರು 15, 20, 50 ಹೀಗೆ ಮಕ್ಕಳು ಮಾಡುವಾಗ ತರಬೇತಿ ಕೊಟ್ಟರೆ ಹಂಗೆ ಇಂಗ್ಲೆಂಡನ್ನು ಕ್ಯಾಪ್ಚರ್ ಮಾಡ್ಕೋಬೋದು. ಎಲ್ಲ ಕಡೆ ಹಿಂದೂಯಿಸಮ್ ಸ್ಪ್ರೆಡ್ ಮಾಡಬೇಕು ಅಲ್ವಾ? ಸನಾತನ ಧರ್ಮ ಉಳಿಸ್ಬೇಕು. ಅದಕ್ಕೆ ಹಿಂದೂಗಳು ಜಾಸ್ತಿ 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 ಮಕ್ಕಳು ಮಾಡಬೇಕು. ಅದಕ್ಕೆ ಪ್ರಭಾಕರ್ ಭಟ್ರಂಥವ್ರು ಏನಿದ್ದಾರೆ, ಅವರು ಎಲ್ಲ ಕಡೆ ಹೋಗ್ಬಿಟ್ಟು ಇಡೀ ವಿಶ್ವಾದ್ಯಂತ ಎಲ್ಲ ರಾಷ್ಟ್ರಗಳಿಗೆ ಹೋಗಿ ಅಲ್ಲಿ ಅವ್ರು ಭಾಷಣ ಮಾಡಬೇಕು. ಹಿಂದೂಗಳು ಮಾತ್ರ ಮಕ್ಕಳು ಮಾಡಬೇಕು, ಉಳಿದವ್ರು ಮಕ್ಕಳು ಮಾಡಬಾರ್ದು. ಉಳಿದವ್ರು ಮಕ್ಕಳು ಮಾಡೋದನ್ನು ತಡೆಯುವುದಕ್ಕೆ ಯಾವ್ಯಾವ ಕಾರ್ಯವಿಧಾನಗಳು ಬೇಕು, how to stop it. ಬೇರೆಯವ್ರಿಗೆ ಮಕ್ಕಳು ಮಾಡಿದಾನೆ ನಾವು ಮಾತ್ರ ಮಕ್ಕಳು ಮಾಡೋದು ಹೇಗೆ? ಅದಕ್ಕೂ ಕೂಡ ಕಾರ್ಯಾಗಾರ ಮಾಡೋದು, ತರಬೇತಿ ನೀಡೋದು ಕಾರ್ಯಕರ್ತರನ್ನ, ಅದನ್ನೆಲ್ಲ ಸಿದ್ಧಪಡಿಸಿದರೆ ಆಗ ಅನುಕೂಲ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಅದರಿಂದ ಬಹಳ ಮಹತ್ವದ ವಿಚಾರವನ್ನು ಕಲ್ಲಡ್ಕ ಪ್ರಭಾಕರ್ ಭಟ್ರು ಸಲಹೆ ಕೊಟ್ಟಿದ್ದಾರೆ. ಮೊದಲು ಕರ್ನಾಟಕದಲ್ಲಿ ಇದು ಪ್ರಾರಂಭ ಆಗಿದೆ. BJP ಎಲ್ಲ ನಾಯಕರುಗಳು ಉಳಿದ ಕೆಲಸ ಮಾಡೋದನ್ನು ನಿಲ್ಲಿಸ್ಬಿಟ್ಟು ಮಕ್ಕಳು ಮಾಡುವ ಕಾರ್ಯಕ್ರಮದಲ್ಲಿ ಅವರು ನಿರತರಾಗಲಿ ಅಂತ ನಾನು ಬಯಸ್ತೇನೆ. BJPಯ ಲೀಡರ್ಸ್ಗಳಿಂದ ಪ್ರಾರಂಭ ಆಗಬೇಕು. ಪಾಪ ಈ ನಮ್ಮ ಯಡಿಯೂರಪ್ಪನವರು, ಅವ್ರಿಗೆ ವಯಸ್ಸಾಯ್ತು, ಅವರಿಗೆ ನೀವು ಮಕ್ಕಳು ಮಾಡೋಕ್ಕಾಗಲ್ಲ. ಯಾರ್ಯಾರಿಗೆ ಮಕ್ಕಳು ಮಾಡೋಕ್ಕೆ ಸಾಧ್ಯ? ಅದು BJP ಶಾಸಕರು, MLAಗಳು ಎಲ್ಲ ಕೂಡ ಪ್ರಭಾಕರ ಭಟ್ಟರ ಮಾರ್ಗದರ್ಶನದಲ್ಲಿ ಮಕ್ಕಳ ಮಾಡುವ ಕಾರ್ಯಾಗಾರಗಳನ್ನು ಅರೇಂಜ್ ಮಾಡಿ. ಅವಾಗ ಇನ್ನೊಂದಾಗುತ್ತೆ ಗೊತ್ತಾ ನಿಮಗೆ, ಕಾಂಗ್ರೆಸ್ ಉಳಿದ ರಾಜಕೀಯ ಪಾರ್ಟಿಗಳೆಲ್ಲ ಪಲ್ಟಿ ಹೊಡೆದು ಹೋಗ್ಬಿಡ್ತಾವೆ ಮುಂದೆ. ನೂರಾರು ವರ್ಷಗಳ ಕಾಲ BJPನೇ ಹುಡುಕ್ತಾರೆ. ಯಾಕೆಂದ್ರೆ ಈ ಯಾರ್ಯಾರು ಇವರು ಮಕ್ಕಳು ಮಾಡುವ ಕಾರ್ಯಕ್ರಮದಲ್ಲಿ ಹುಟ್ಟಿರ್ತಾರೆ ನೋಡಿ, ಅವರಿಗೆ ತಕ್ಷಣ ನೀವು RSSಗೆ ಸೇರಿಸ್ಬಿಟ್ಟು ಪಥಸಂಚಲನ ಮಾಡಿಸಿ ಅಲ್ವಾ, ಅವರಲ್ಲಿ ಸದಾ ವತ್ಸಲ ಹೇಳಿಸೋದಾಗ ತರಬೇತಿ ಮಾಡಿ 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 ಬಿಡ್ಬೋದು. ಆ ಒಂದು ಕಾರ್ಯಕ್ರಮವನ್ನು ಹಾಕೋಬಹುದು. ಅದರಿಂದ ಇದು ತುಂಬಾ ವೈಡ್ ಸ್ಪ್ರೆಡ್ ಆಗಿದೆ ಮತ್ತು ಬಹಳ ಅತ್ಯದ್ಭುತವಾದ ಸಲಹೆಯನ್ನು ಕಲ್ಲಡ್ಕ ಪ್ರಭಾಕರ್ ಭಟ್ರು ಕೊಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಸ್ವಲ್ಪ ಈಗ ನಿಮಗೆ ಒಬ್ಬರು 15-20 ಮಕ್ಕಳು ಮಾಡೋದಿದ್ರೆ, ಸೊ ಒಂದು ಏಜ್ ಆದ್ಮೇಲೆ ಮಕ್ಕಳು ಮಾಡೋದು ಹೇಗೆ ಅಂತ ಹಿರಿಯರಿಗೂ ಕೂಡ ಒಂದು ತರಬೇತಿ ಕಾರ್ಯಕ್ರಮ ಮಾಡ್ಬೋದು. ಆ ಕಾರ್ಯಕ್ರಮದಲ್ಲಿ ಬೇಕಾದ್ರೆ ಯಡಿಯೂರಪ್ಪನವ್ರ ಕೈಲೂ ಉದ್ಘಾಟನೆ ಮಾಡಿಸ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಉಳಿದ ಏಜ್ಗಳದ್ದು ನಮ್ಮ CT ರವಿಯವರು, ಈ ಉಗ್ರ ಪ್ರತಾಪಗಳ ನಂತರ ನಮ್ಮ ಯತ್ನಾಳ್ ಅವರು, ಇವರಿಂದ ತರಬೇತಿ ಕೊಡಿಸಿ.
ಅವರಿಂದ ಮಕ್ಕಳು ಮಾಡೋದನ್ನು ಕಲಿಸಿ ಎಲ್ಲರಿಗೂ. ಆವಾಗ ಏನಾಗುತ್ತೆ, ಹಿಂದೂ ಸಮಾಜ ಜಾಸ್ತಿ ಆಗುತ್ತೆ. ಆದರೆ ಪಾಪ ಕಲ್ಲಡ್ಕ ಪ್ರಭಾಕರ್ ಭಟ್ರ ಮೇಲೆ ಈಗ ಪ್ರಕರಣ ದಾಖಲಾಗಿದೆ. ಈ ಅರೆಸ್ಟ್ ಗಿರೆಸ್ಟ್ ಏನಾಗಲ್ಲ. ಯಾವುದೇ ಇಂಥ ಕಾರ್ಯಕರ್ತರು ಮುಟ್ಟ ಧೈರ್ಯ ಕಾಂಗ್ರೆಸ್ನವರಿಗೂ ಇಲ್ಲ. ಒಳಗಡೆ ಕಾಂಗ್ರೆಸ್ನವರು ಮತ್ತು RSS ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ. ದಕ್ಷಿಣ ಕನ್ನಡದ ಮಟ್ಟಿಗಂತೂ ಇದೆ. ಕಾಂಗ್ರೆಸ್ನ ಒಳಗಡೆನೆ RSS ಅನ್ನ ಸಂಘ ಪರಿವಾರನ ಬೆಳೆಸೋರಿದ್ದಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಬಹಳ ಮೆಚ್ಕೊಳ್ಳೋರಿದ್ದಾರೆ. ಅವ್ರ ಸ್ಕೂಲಲ್ಲಿ ಅವರು ಮಾಡುವ ಕಾರ್ಯಕ್ರಮಗಳೇನಿವೆ ಅದು ಕೋಮದ್ವೇಷವನ್ನು ಬಿಚ್ಚುವ, ದ್ವೇಷವನ್ನು ಹೆಚ್ಚಿಸುವ ಕಾರ್ಯಕ್ರಮಗಳಾದರೂ ಕೂಡ ಯಾರು ಪ್ರಶ್ನೆ ಮಾಡಲ್ಲ. ಅವ್ರು ಆವಾಗ ಅವು ಮಾಡ್ತಾ ಇರ್ತಾರೆ ಸ್ಕೂಲ್, ಅವರಲ್ಲಿ ರೆಡಿ ಮಾಡ್ತಾರೆ ಸ್ಕೂಲ್. ಅದರಿಂದ ಕಲ್ಲಡ್ಕ ಪ್ರಭಾಕರ್ ಭಟ್ರ ಶಾಲೆಗಳಲ್ಲೂ ಕೂಡ, ಅವರ ಹೈಸ್ಕೂಲು ನಂತರ ಶಾಲೆಗಳಲ್ಲಿ ಅಲ್ಲೂ ಕೂಡ ಒಂದು ಕೋರ್ಸನ್ನು ಸ್ಟಾರ್ಟ್ ಮಾಡ್ಬೋದು. ಎಲ್ಲ ಎಜುಕೇಷನ್ BJP ಯಾರ್ಯಾರು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಎಲ್ಲಿದೆ ಅಲ್ಲಿ ಹೆಚ್ಚು ಮಕ್ಕಳನ್ನು ಮಾಡುವುದು ಹೇಗೆ, ಹೆಚ್ಚು ಮಕ್ಕಳನ್ನು ಮಾಡುವ ವಿಧಾನಗಳು, ಅದಕ್ಕೆ ಅನುಸರಿಸಬೇಕಾದ ಮುಂಜಾಗ್ರತಾ, ಹೀಗೆ ಬೇರೆ ಬೇರೆ ಪಠ್ಯಗಳನ್ನು ಕೂಡ ಅಲ್ಲಿ ಇಡ್ಬೋದು ಅನ್ಸುತ್ತೆ. ಆ ಮೂಲಕ ನೀವು ಹೈಸ್ಕೂಲ್ ಮಕ್ಕಳದ ನಂತರನೇ ಹೆಚ್ಚು ಮಕ್ಕಳು ಮಾಡುವುದಕ್ಕೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸ್ಬೋದು. ಸೊ ಆ ಕಾಯಕವನ್ನು ಅವ್ರು ಪ್ರಾರಂಭ ಮಾಡ್ಕೊಂಡ್ರೆ, PUC ಬರೋ ಹೊತ್ತಿಗೆ ಮಾಡ್ಕೊಂಡ್ರೆ, ಇದ್ದಕ್ಕಿದ್ದಾಗ ಹಿಂದೂ ಸಮಾಜ ಏನಿದೆ ಅವರ ಜನಸಂಖ್ಯೆ ಎಲ್ಲೆಲ್ಲೋ ಹೋಗಿ ನಿಂತ್ಕೊಬಿಡುತ್ತೆ, ಎಲ್ಲೆಲ್ಲೋ ಹೋಗಿ ನಿಂತ್ಕೊಬಿಡುತ್ತೆ. ಆ ಉಳಿದವರೆಲ್ಲ ತಲೆ ತಪ್ಪಿಸ್ಬಿಡ್ತಾರೆ. ಸೊ ಆ ರೀತಿ ಯೋಚನೆ ಮಾಡ್ಬೋದು. ಅದಕ್ಕೊಂದು ನಿಮಗೊಂದು ಬ್ಲೂ ಪ್ರಿಂಟ್ ಬೇಕು. ಅದನ್ನ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅಂತ ಒಂದು ಬ್ಲೂ ಪ್ರಿಂಟನ್ನು ಸಿದ್ಧ ಮಾಡಿ ಕೊಡಿಸ್ಬಲ್ಲರು ಅನ್ಸುತ್ತೆ. ಆ ಬ್ಲೂ ಪ್ರಿಂಟ್ ತಗೊಂಡು ಅದನ್ನು ಅನುಷ್ಠಾನಗೊಳಿಸುವ ಕೆಲಸ ಏನಿದೆ ಅದು ಕೇಂದ್ರ ಸರ್ಕಾರ ನೇತೃತ್ವದಲ್ಲಿ ಆಗಲಿ. BJP ಇದೆ, ಇನ್ನು ನೂರಾರು ವರ್ಷ ಇರ್ತಾರಂತ ಅವರು ಅಧಿಕಾರದಲ್ಲಿ, ಅಲ್ಲಿ ಮಾಡ್ಬೋದು. ಸೊ ಅದರ ಉದ್ಘಾಟನೆಯನ್ನ, ಹೆಚ್ಚು ಮಕ್ಕಳನ್ನು ಮಾಡುವುದು ಹೇಗೆ ಅನ್ನುವ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸೊ ದೊಡ್ಡವರ ಹತ್ರ ಮಾಡಿಸ್ಬೋದು. ಸೊ ಕೇಂದ್ರ ಸರ್ಕಾರದ ಉನ್ನತ ಅಧಿಕಾರಿಗಳು, ಪ್ರಧಾನಿಗಳು, ಹೋಮ್ ಮಿನಿಸ್ಟರ್ ಇಂಥವ್ರ ಹತ್ರ ಮಾಡಿಸಿದರೆ ಅವಾಗ ಇದನ್ನ ಸ್ಪ್ರೆಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಕಡೆ ಮಕ್ಕಳು ಮಾಡೋದನ್ನು ಸ್ಪ್ರೆಡ್ ಮಾಡಿಬಿಟ್ಟು ನಾವು ವಿಶ್ವದಲ್ಲಿ, ಇಡೀ ವಿಶ್ವದಲ್ಲಿ ಹಿಂದೂ ಸಮಾಜವೇ ಅತಿ ಹೆಚ್ಚು ಜನರನ್ನ ಹೊಂದಿರುವ ಸಮಾಜ ಆಗುತ್ತೆ. ಉಳಿದವರ ಪುಸ್ತಕ ಓಡ್ತಾರೆ. ಅದರಿಂದ ಈ ಸಂದರ್ಭ ಇದಕ್ಕೆ ಸಂಬಂಧಪಟ್ಟಾಗೆ ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸ್ಬೋದು ಅಂತ ನನಗೆ ಅನ್ಸುತ್ತೆ. ಆ ವ್ಯವಸ್ಥೆಯನ್ನು ಮಾಡಿಬಿಟ್ಟು ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಇಡೀ ದೇಶದಲ್ಲಿ ಎಲ್ಲ ಮಕ್ಕಳು ಮಾಡುವ ಕಾರ್ಯಕ್ರಮದಲ್ಲಿ ನಿರತ ಆಗ್ಬಿಡೋಣ. ಅದಕ್ಕೆ ಸ್ವಾಮಿಗಳನ್ನ ಕರೆದು ಈಗ ಭಾಳ ಜನ ಮಕ್ಕಳು ಮಾಡಿ ಮಕ್ಕಳು ಮಾಡಿ ಮಕ್ಕಳು ಮಾಡಿ ಅಂತಿದ್ದಾರೆ. ಆ ಸ್ವಾಮಿಗಳನ್ನೆಲ್ಲ ಕರೆಸ್ಬೇಕು, ಎಲ್ಲ ಕರೆಸ್ಬಿಡ್ಬೇಕು. ಅದ್ರಲ್ಲಿ ಎಕ್ಸ್ಪರ್ಟೈಸ್ದವ್ರು ಕರೆಸ್ಬೋದು ಅಲ್ವಾ? ಆಕಳು ಸ್ವಾಮಿ, ಗೋಸ್ವಾಮಿ, ಆಕಳು ಸ್ವಾಮಿ, ಎಮ್ಮೆ ಸ್ವಾಮಿ, ಕೋತಿ ಸ್ವಾಮಿ ಅಲ್ವಾ? ಈ ರೀತಿ ಸ್ವಾಮಿಗಳೇನಿದ್ದಾರೆ ಎಲ್ಲರನ್ನೂ ಕರೆಸ್ಬಿಟ್ಟು ಅವ್ರ ಕೈಲಿ ಹೆಚ್ಚು ಮಕ್ಕಳನ್ನು ಮಾಡುವುದು ಹೇಗೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಬೋದು ಅನಿಸುತ್ತೆ. ನನಗಂತೂ ಭಾಳ ಸಂತೋಷ ಆಗಿದೆ. ಸೊ ಅವ್ರ ಮೇಲೆ ಕೇಸ್ ಹಾಕಲಾಗಿದೆ. ಬಿಡಿ, ಕೇಸ್ ಗೀಸ್ ಬರ್ತವೆ ಹೋಗ್ತವೆ, ಇಂಥದ್ದನ್ನೆಲ್ಲ ಎಷ್ಟೋ ನೋಡ್ಬಿಟ್ಟಿದ್ದಾರೆ. ಹಿಂದೂ ಕಾರ್ಯಕರ್ತರಿಗೆ ಕೇಸ್ ಏನು ದೊಡ್ಡದ, ಎಂತೆಂಥದ್ದು ಮಾಡಿ ಜಯಿಸ್ಕೊತಾರೆ, ಅವ್ರಿಗೇನು ಭಯನ ಅಲ್ವಾ? ಗೋಡ್ಸೆ ಸಂತತಿಯವರು ಗಾಂಧಿನೇ ಹೊಡೆದಾಕ್ದವ್ರು, ಉಳಿದವರೆಲ್ಲ ಯಾವ ಲೆಕ್ಕ ಸಣ್ಣ ಪುಟ್ಟವರು. ಅದರಿಂದ ಅದೇನು ಪ್ರಾಬ್ಲಮ್ ಇಲ್ಲ, ಕೇಸ್ ಬರುತ್ತೆ ಹೋಗುತ್ತೆ. ಎಲ್ಲ ಕಡೆನೂ RSS ಕಾರ್ಯಕರ್ತರು ಇರೋದ್ರಿಂದ ಅದೇನು ದೊಡ್ಡದಾಗಲ್ಲ. ಆದರೆ ಇದನ್ನು ಸ್ಪ್ರೆಡ್ ಮಾಡಬೇಕು ಅನ್ನೋದೇನಿದೆ, ಹೆಚ್ಚು ಮಕ್ಕಳು ಮಾಡುವುದು ಸ್ಪ್ರೆಡ್ ಮಾಡಬೇಕು, ಎಲ್ಲ ಗಂಭೀರವಾಗಿ ಚಿಂತನೆ ಮಾಡಿ how to make, ಹೇಗೆ ಮಕ್ಕಳು ಮಾಡಬೇಕು ಬಹಳ ಗಂಭೀರವಾಗಿ ಚಿಂತನೆ ಮಾಡಿಬಿಟ್ಟು ಎಲ್ಲರೂ ಕೂಡ ಮಕ್ಕಳು ಮಾಡುವ ಕಾಯಕದಲ್ಲಿ ನಿರತರಾಗಲಿ, ದೇವರು ಅವರಿಗೆ ಅಂತ ಶಕ್ತಿಯನ್ನು ಕೊಡಲಿ ಅಂತ ಆಶಿಸ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ನಮಸ್ಕಾರ.